ಹಾಸೀಲರಾಗಿರ್ತಕ್ಕಂಥ ಇವತ್ತು ನಮ್ಮೆಲ್ಲರಿಗೂ ಮಹತ್ತರವಾದ ಒಂದು ಅರ್ಥಗೌತ ದಿನ ಅಂತ ಹೇಳ್ಬೋದು ಭಾರತದ ಸಂವಿಧಾನ ಸಮರ್ಪಣಾ ದಿನ ಎಪ್ಪತ್ತಾರನೇ ಜಯಂತಿಯನ್ನ ನನ್ನ ತಾಲೂಕಿನ ಎಲ್ಲ ನನ್ನ ದಲಿತ ಮುಖಂಡರುಗಳು ಹಾಗೂ ಮುಖಂಡರುಗಳು ಹಾಗೂ ನನ್ನ ಜೊತೆ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ಪೌರಾಯುಕ್ತರು ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ನೆಚ್ಚಿನ ನನ್ನೆಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿಯರು ಕೂಡಿ ಎಲ್ಲ ಮುಖಂಡರು ಹೆಸರಲ್ಲಿ ತುಂಬ ಜಾಸ್ತಿ ಎಲ್ಲ ಮುಖಂಡರು ಸೇರಿ ದಲಿತ ಪರ ಸಂಘಟನೆ ಎಲ್ಲ ಮುಖಂಡರು ಸೇರಿ ಈ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದೀರಿ ಕರ್ನಾಟಕ ರಾಜ್ಯದ ಸರ್ಕಾರ ಸುತ್ತೋಲೆ ಪ್ರಕಾರವಾಗಿ ನಾವು ಅಂಬೇಡ್ಕರ್ ಸ್ಟ್ಯಾಚುಗೆ ಮಾಲಾರ್ಪಣ ಮಾಡಿ ಅಲ್ಲಿಂದ ಜಾತಾ ಹೊರಟು ಇಲ್ಲಿ ಸಮುದಾಯ ಬೋಧನೆಯನ್ನು ನಮ್ಮ ತಸದವ್ರು ಮಾಡಿದ್ದಾರೆ ಇವತ್ತು ನಾನು ಕೂಡ ನನ್ನೆಲ್ಲ ಮೊನ್ನೆ ಹೇಳಿದೆ ನಾನು ಸ್ವಲ್ಪ ಹಡ ಬಿಡಿ ಬೇಡ ಅಂತ ಹೇಳಿದೆ ಇಲ್ಲ ಸರ್ ಸುತ್ತೋಲೆ ಬಂದ್ಬಿಟ್ಟಿದೆ ನಾವು ಮಾಡಲೇಬೇಕಂತಂದ್ರು ಇವತ್ತು ನಾನು ಇವತ್ತು ಒಳ್ಳೆ ದಿವಸ ಇವತ್ತು ಇವತ್ತಿನ ಘನ ಸರ್ಕಾರ ಎರಡೂವರೆ ಕೋಟಿಯನ್ನು ಬಿಡುಗಡೆ ಮಾಡಿದೆ ಅಂಬೇಡ್ಕರ್ ಭವನ ಕಟ್ಟಲಿಕ್ಕೆ ಹಾಗೂ ನನ್ನ ನನ್ನ ವಿವೇಚನೆ ಕೋಟದಿಂದ ಒಂದು ಕೋಟಿ ರೂಪಾಯಿ ಏನು ಬಿಡುಗಡೆ ಮಾಡಿದ್ದೀನಿ ಮೂರುವರೆ ಕೋಟಿ ರೂಪಾಯಿ ಅಮೌಂಟಲ್ಲಿ ಇವತ್ತು ಅಂಬೇಡ್ಕರ್ ಭವನ ಪೂಜೆ ಮಾಡಬೇಕಂತಿತ್ತು ಅದಾದ ಮೇಲೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ನವೀಕರಣ ಇವತ್ತೇ ಪೂಜೆ ಮಾಡಬೇಕಂತಿತ್ತು ಇವತ್ತು ಸ್ವಲ್ಪ ಆರೋಗ್ಯದ ಸಮಸ್ಯೆ ಇರೋದರಿಂದ ಇನ್ನೊಂದು ದಿವಸ ಈ ನಾಲ್ಕು ಪ್ರೋಗ್ರಾಮ್ ಉದ್ದೇಶ ಮುಗಿಸೋಕ್ಕಾಗಲ್ಲ ಎಲ್ಲ ನಾಯಕರು ಕೂಡ ನಮ್ಮ ಏನು ಪಕ್ಷಾತೀತ ನಾಯಕರು ಕೂಡ ಎಲ್ರಿಗೂ ಫೋನ್ ಮಾಡಿ ಬರಮಾಡಬೇಕು ಒಂದೇ ಒಂದು ದಿವಸ ಟೈಮ್ ಇದಕ್ಕೆ ನನ್ನ ಏನು ನನ್ನ ಸಿಬ್ಬಂದಿ ವರ್ಗದವರು ಒಂದ್ ದಿವಸಕ್ಕೆಲ್ಲರೂ ಕರೆಯಕ್ ಆಗಲ್ಲ ಕರ್ನಾಟಕ ಸಾರಿ ತಾಲೂಕಿನ ಎಲ್ಲ ಮೂಲ ಮೂಲ ಇರ್ತಕ್ಕಂತ ಎಲ್ಲ ನನ್ನ ದಲಿತ ಸಂಘಟನೆ ಕೂಡ ಏನು ನಾಯಕರು ಕೂಡ ಫೋನ್ ಮಾಡಿ ಕರೀಬೇಕು ಕಾರ್ಯಕ್ರಮ ಅನ್ಕೊಡ್ವಿ ಸೊ ಅದರಿಂದ ಕರೆಯಾಗ್ಲಿಲ್ಲ ನಾಳೆನೇ ಒಂದು ಡೇಟ್ ಫಿಕ್ಸ್ ಮಾಡಿ ಬಹುಶಃ ಎರಡನೇ ತಾರೀಕು ಅಥವಾ ಮೂರನೇ ತಾರೀಕು ಇಲ್ಲ ಆದಷ್ಟು ಬೇಗ ಅದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತ ತಾರೀಕು ಇದು ಲೇಟ್ ಆಗುದ್ರೆ ಕಷ್ಟ ಆಗುತ್ತೆ ಯಾಕಂದ್ರೆ ನೆಕ್ಸ್ಟ್ ಅಂಬೇಡ್ಕರ್ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗೆ ಅಂಬೇಡ್ಕರ್ ಸ್ಟ್ಯಾಚು ರೆಡಿ ಆಗಬೇಕು ಅದರಿಂದ ಆಲ್ರೆಡಿ ನಾವೆಲ್ಲ ಇದು ರೆಸರ್ವೇಷನ್ ಪಾಸ್ ಮಾಡಿ ನವೀಕರಣ ಮಾಡಿ ಪಾಸ್ ಮಾಡ್ಕೊಂಡಿದೀವಿ ಸೊ ಆದಷ್ಟು ಬೇಗ ನವೀಕರಣ ಮಾಡಿ ಅದಾದ್ಮೇಲೆ ಎರಡು ವರ್ಷ ಒಳಗಡೆ ಚೋಲ್ಡರ್ ಕಟ್ಟಬೇಕಂತ ನಾವು ನಿರ್ಧಾರ ಮಾಡಿ ಸೈಟ್ ಹ್ಯಾಂಡ್ ಓವರ್ ಆಗಿ ಸೈಟ್ ಕ್ಲೀನ್ ಆಗಿ ಕಂಟ್ರಾಕ್ಟರ್ ಓವರ್ ಆಗಿದೆ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಸಮ್ಮುಖವಾಗಿ ಇದನ್ನ ಮಾಡಬೇಕಂತ ಆಸೆ ಇತ್ತು ಅದರಿಂದ ಕೇವಲ ಎರಡು ಮೂರು ದಿವಸ ಒಳಗಡೆ ನಿಮಗೆ ಇಂಟಿಮೇಟ್ ಮಾಡಿ ಎಲ್ರಿಗೂ ನಾನೇ ಫೋನ್ ಮಾಡಿ ನಮ್ಮ ಸಿಬ್ಬಂದಿ ವರ್ಗ ಫೋನ್ ಮಾಡಿ ನಿಮ್ಮನ್ನು ಕರೆದು ಅಲ್ಲಿ ಒಂದು ಪೂಜೆ ಮಾಡಿ ಇದನ್ನ ಕಾರ್ಯ ನಿರ್ವಹಿಸಬೇಕಂತ ಆಸೆ ಇದೆ ಸೊ ಅದರಿಂದ ಇವತ್ತು ಎಪ್ಪತ್ತಾರನೇ ಈ ಸಂವಿಧಾನ ಸಮರ್ಪಣ ದಿನವನ್ನ ತುಂಬಾ ಅಚ್ಚುಕಟ್ಟಾಗಿ ನನಗೊಂದು ನೋವಿನ ಸಂಗತಿ ಏನಂತಂದ್ರೆ ನಾವು ನೆರಳ ಕೂತ್ಕೊಂಡು ಮಕ್ಕಳ ಬಿಸ್ನಲ್ಲಿ ಕೂರ್ತಕ್ಕಂಥ ಸೌಧಾರ್ಯ ನಾವಿನ್ನೂ ಕಲ್ತಿಲ್ಲ ನಾವೇನು ಆ ಮಟ್ಟಕ್ಕೆ ಬಂದಿಲ್ಲ ಅದರಿಂದ ನಾವು ಕೂಡ ನಮ್ಮೆಲ್ಲಾ ತಹಸೀಲ್ದಾರ್ ನಾವೆಲ್ಲ ಸೇರಿ ನಿಮ್ ಜೊತೆ ನಾವು ಕೂಡ ಮಾಡಿ ನಿಂತೀವಿ ನಾನು ಮೊದಲಿಗೆ ಕ್ಷಮೆ ಹಾಕ್ಸ್ತೀನಿ ಈ ಬೆಟ್ಟಲ್ಲಿ ಆಗ್ತಾ ಇದಕ್ಕೆ ನಾನು ಕ್ಷಮೆ ಕೇಳ್ತೀನಿ ಸೊ ಅದರಿಂದ ಇದು ಆಧ್ರ ಕಾರ್ಯಕ್ರಮ ಆಗೋದ್ರಿಂದ ಇದು ನಮ್ಮ ಸಮಾಜಾಲ ಅಧಿಕಾರಿಗಳು ಸ್ವಲ್ಪ ಎಡವರ್ ಮಾಡ್ಕೊಂಡಿದ್ದಾರೆ ಕ್ಷಮೆ ಇರಲಿ ಅಂತ ಕೇಳ್ಕೊಂತ ಈ ಒಂದು ಸಮರ್ಪಣಾ ದಿನಕ್ಕೆ ಬಂದು ದೇಶಾದ್ಯಂತ ಎಲ್ಲಾ ತಾಲೂಕುಗಳಲ್ಲೂ ಕೂಡ ಇವತ್ತು ಬೋಧನೆ ಮಾಡ್ತಿದ್ದಾರೆ ಅದೇ ಕೂಡ ನನ್ನ ತಾಲೂಕಲ್ಲಿ ಕೂಡ ಬೋಧನೆ ಮಾಡಿ ನಿಮ್ಮ ಮುಖಾಂತರವಾಗಿ ಕಾರ್ಯಕ್ರಮ ಮುಗಿಸ್ಕೊಟ್ಟಿದ್ವಿ ಈ ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲ ನಾಯಕರಿಗೂ ಎಲ್ಲದೆಲ್ಲ ದಾ ಸಂಘಟನೆಗಳಿಗೂ ಎಲ್ಲ ಅಧಿಕಾರಿ ವರ್ಗವರಿಗೂ ನನ್ನ ನೆಚ್ಚು ನಾಯಕರಿಗೂ ನನ್ನ ವಿದ್ಯಾರ್ಥಿನಿಗಳ ಮುಂದಿಸ್ತಾ ನಾನು ಮಾತು ಮುಗಿಸ್ತಾ ಇದೀನಿ ಜೈ ಭೀಮ್